ಇನ್ನು ಕನ್ನಡದ ಖ್ಯಾತ ನಟರಾದಂಥ ಮಯೂರವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಅದು ಕೂಡ ಜಾಂಡೀಸ್ ಕಾಯಿಲೆಯಿಂದ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಆನಂದ ಸಿನಿಮಾದಲ್ಲಿ ನಾಯಕನಾಗಿ ಬಂದಂಥ ಇವರು ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ಮಾಡಿದ್ರು. ಇನ್ನು ನಂತರ ಕಿಲ್ಲರ್ ಎಂಬ ಸಿನಿಮಾನೂ ಕೂಡ ಮಾಡಿದರು. ನಂತರ ಹಲೋ ಎಂಬ ಸಿನಿಮಾವನ್ನು ಸಹ ಇವರು ಮಾಡಿದ್ರು ಅಂದರೆ ಹೇಳ್ಬೋದು. ಇದೆಲ್ಲದರ ನಂತರ ಉಪ್ಪಿದಾದ ಎಂ ಬಿ ಬಿ ಎಸ್ ಜೊತೆ ಉಪೇಂದ್ರ ಜೊತೆನೂ ಕೂಡ ಅಭಿನಯ ಮಾಡಿದ್ರು. ಇವರು ಬೇರೆ ಯಾರೂ ಅಲ್ಲ, ನವೀನ್ ಮಯೂರವರು. ನವೀನ್ ಮಯೂರವರು ಇದೀಗ ಜಾಂಡೀಸ್ ಕಾಯಿಲೆಯಿಂದ ವಿಧಿವಶರಾಗಿದ್ದಾರೆ ಅಂತ ಮಾಹಿತಿ ಈಗ ಬರ್ತಾ ಇದೆ. ಹೌದು, ಮುಂಜಾನೆ ಎರಡು ಮೂವತ್ತರ ಸಮಯದಲ್ಲೇ ತೀವ್ರವಾಗಿ ನಡೆದಂಥ ನವೀನ್ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಇನ್ನು ನೀಲಾ ಸಿನಿಮಾದಲ್ಲೂ ಕೂಡ ಹಳ್ಳಿಯ ಪಾತ್ರದಲ್ಲಿ ಮತ್ತು ಮನೋಜ್ಞ ಪಾತ್ರಕ್ಕೆ ಅವರಿಗೆ ರಾಜ್ಯ ಪ್ರಶಸ್ತಿ ಕೂಡ ಬಂದಿತ್ತು. ಇಂಥ ಅದ್ಭುತವಾದ ನಟ ನವೀನ್ ಮಯೂರ್ ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ದರ್ಶನ್ ಅವರ ಜೊತೆ ನಿನಗೋಸ್ಕರ ಎಂಬ ಸಿನಿಮಾನೂ ಕೂಡ ಮಾಡಿದ್ರು. ಅದರಲ್ಲೂ ಕೂಡ ಅವರು ಎರಡನೇ ನಾಯಕನಾಗಿ ಕೂಡ ಅಭಿನಯಿಸಿದರು. ಇಂಥ ಅದ್ಭುತವಾದ ನಟ, ಹ್ಯಾಂಡ್ಸಮ್ ಹೀರೋ ನವೀನ್ ಮಯೂರ್ ಇದೀಗ ಜಾಂಡೀಸ್ ಕಾಯಿಲೆಯಿಂದ ಕೇವಲ ಮೂವತ್ತೊಂದರ ವಯಸ್ಸಿಗೆ ಕೊನೆ.